ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಶೈಕ್ಷಣಿಕ ಸಾಲಿಗೆ ಸಂಬಂಧಪಟ್ಟಂತೆ BCM ಹಾಸ್ಟೆಲ್ನ ಪ್ರವೇಶಾತಿ ಈಗಾಗಲೇ ಮುಗಿದು ಹೋಗಿದೆ. ಆದರೆ ಕೆಲವೊಂದಿಷ್ಟು ಕೋರ್ಸುಗಳಿಗೆ ತಡವಾಗಿ ಪ್ರವೇಶಾತಿ ಪ್ರಕ್ರಿಯೆ ಆರಂಭ ಆಗಿದ್ದರಿಂದ ಮತ್ತೆ ಯಾವಾಗ BCM ಹಾಸ್ಟೆಲ್ಗೆ ಅರ್ಜಿಯನ್ನು ಕರೀತಾರೆ ಎನ್ನುವಂಥ ಸಂದೇಹವನ್ನು ತುಂಬ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. BEdಗೆ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ಮಾಸ್ಟರ್ ಡಿಗ್ರಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಕೆಲವೊಂದು ಕೋರ್ಸುಗಳಿಗೆ ತಡವಾಗಿ ಪ್ರವೇಶಾತಿ ಆರಂಭ ಆಗಿದ್ದರಿಂದ ಅವರಿಗೆ ಹಾಸ್ಟೆಲ್ ಅವಕಾಶ ಸಿಕ್ಕಿಲ್ಲ. ಸೊ ಹಾಗಾಗಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಮತ್ತೊಮ್ಮೆ BCM hostel application ಕರೀಬಹುದಾ, ಕರೆದರೂ ಯಾವಾಗ ಕರೀತಾರೆ ಎನ್ನುವಂಥ ಒಂದು ಸಂದೇಹ ಇದೆ. ಈಗಾಗಲೇ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನ ಅಧಿಕೃತ ವೆಬ್ಸೈಟ್ನ ಈ ಹಾಸ್ಟೆಲ್ ಪೋರ್ಟಲ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದರೆ ಪೋಸ್ಟ್ ಮೆಟ್ರಿಕ್, ಪ್ರೀ ಮೆಟ್ರಿಕ್ ಎರಡೂ ಕೂಡ ಕ್ಲೋಸ್ ಆಗಿದೆ. ಜನವರಿಯ ಅಂತ್ಯದ ವೇಳೆಗೆ, ಅಂದರೆ ಜನವರಿಯ ಕೊನೆಯ ವಾರದಷ್ಟೊತ್ತಿಗೆ ಮತ್ತೆ BEd ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಓಪನ್ ಆಗುವ ಸಾಧ್ಯತೆಗಳಿದೆ. ಈಗಾಗಲೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟಂತೆ ಕೆಲವು ಹಾಸ್ಟೆಲ್ ಪ್ರವೇಶಾತಿಗಳು ಓಪನ್ ಆಗಿದ್ದಾವೆ, ಬಟ್ BCWD ಇನ್ನೂ ಕೂಡ ಓಪನ್ ಆಗಿಲ್ಲ. ಖಂಡಿತವಾಗಿಯೂ ಕೊನೆ ವಾರದಷ್ಟೊತ್ತಿಗೆ ಓಪನ್ ಆಗುತ್ತೆ, ವೇಟ್ ಮಾಡ್ತಾ ಇರಿ. ಈ ಕುರಿತಾದಂತಹ ಅಧಿಕೃತ ಮಾಹಿತಿ ಬಂದ ನಂತರ ನಾನು ನಿಮಗೆ ಮಾಹಿತಿನ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.